Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ಜಸ್ಟ್ ಫೈವ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುವಂಥ ಹವಳದ ಸರಗಳು ಮತ್ತು ಇಯರಿಂಗ್ಸ್ಗಳ ಡಿಸೈನ್ಸ್ಗಳನ್ನ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಲಾಂಗ್ ಆರಮ್ ವೆಯ್ಟ್ ಬಂದು ನಿಮಗೆ ಸೆವೆಂಟಿ ಗ್ರಾಮ್ಸ್ ಬರುತ್ತೆ. ಸ್ಕ್ರೀನ್ ಮೇಲೆ ವೆಯ್ಟ್ ಮೆನ್ಷನ್ ಮಾಡಿದ್ದೀನಿ ನೋಡಿ. ಈ ಸರನ ನೀವು ಹವಳದ ಸರ ಅಂತ ಕೂಡ ಹೇಳ್ಬೋದು. ನಾನು ನಿಮಗೆ ಇದರಲ್ಲಿ ಮೂರು ರೀತಿಯಾಗಿರುವಂಥ ಡಿಸೈನ್ಸ್ಗಳನ್ನ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ವಿಡಿಯೋನ ಫುಲ್ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಯಾವ ರೀತಿ ಇದೆ ಅಂತ ಗೊತ್ತಾಗುತ್ತೆ. ಫುಲ್ ಡೀಟೇಲ್ಸ್ ಕೂಡ ಕೊಡ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಫ್ರೆಂಡ್ಸ್, ಇದು ಬಂದು ಎರಡು ಲೇಯರಲ್ಲಿ ಇರುವಂಥ ಹವಳದ ಸರ. ಇದರಲ್ಲಿ ನಾನು ನಿಮಗೆ ಮೂರು ರೀತಿಯಾದಂಥ ಸರಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಹವಳದ ಸರ ಅಂತ ಕೂಡ ಕರೀತಾರೆ. ಬ್ಯಾಕ್ ಚೈನ್ ಕೂಡ ನೋಡ್ಬೋದು ನೀವಿಲ್ಲಿ, ಫುಲ್ ಗೋಲ್ಡಲ್ಲೇ ಬರುತ್ತೆ. ಯಾವುದೇ ರೀತಿ ಥ್ರೆಡ್ನಲ್ಲಿ ಆಗಲಿ ಅಥವಾ ರಿಂಗ್ ರೀತಿನಲ್ಲಿ ಬರೋದಿಲ್ಲ. ಸೊ ನಿಮಗೆ ಸರದಲ್ಲಿ ಯಾವ ರೀತಿ ಚೈನ್ ಬರುತ್ತೋ ಅದೇ ರೀತಿಯಲ್ಲಿ ಬ್ಯಾಕ್ ಚೈನ್ ಕೂಡ ಬರುತ್ತೆ. ಇದು ಸ್ವಲ್ಪ ದಪ್ಪ ಕೂಡ ಇರ್ತಕ್ಕಂಥದ್ದು ಹಾಗೂ ಗಟ್ಟಿ ಕೂಡ ಬರುತ್ತೆ. ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಅಂತ ಅನಿಸುತ್ತೆ. ಬಟ್ ಲೋ ವೆಯ್ಟ್ನಲ್ಲೂ ಕೂಡ ಇದನ್ನು ನೀವು ಮಾಡಿಸ್ಕೋಬೋದು. ನಿಮಗೆ ಎರಡು ಲೇಯರಲ್ಲಿ ಬೇಡ ಅಂದರೆ ಒಂದು ಲೇಯರಲ್ಲಿ ಸಹ ಇದನ್ನು ನೀವು ಮಾಡಿಸ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಸರದ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡಬೇಕು ಅಂದರೆ ಮೇಲೆ ಚೈನಲ್ಲಿ ಬಂದರೆ ನಿಮಗೆ ಆ ಕಡೆ ಈ ಕಡೆ ಹವಳ ಬರುತ್ತೆ, ಮಧ್ಯದಲ್ಲಿ ಒಂದು ಚಿನ್ನದ ಗುಂಡ ಇರುತ್ತೆ. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣಿಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಪೆಂಡೆಂಟ್ ವಿಷಯಕ್ಕೆ ಬಂದರೆ ಇದನ್ನು ಫುಲ್ ಹವಳಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸರಕ್ಕೆ ತಕ್ಕಂತೆ ಪೆಂಡೆಂಟ್ನ ಡಿಸೈನ್ ಮಾಡಿದ್ದಾರೆ. ತುಂಬ ಗಟ್ಟಿ ಇದೆ ಅಂತ ಕೂಡ ಅನಿಸುತ್ತೆ ಪೆಂಡೆಂಟು ಸಹ. ಓಕೆ ಫ್ರೆಂಡ್ಸ್, ಈ ಸರ ಬಂದು ರಾಜಶ್ರೀ ಜುವೆಲ್ಸ್ ಮೈಸೂರು ಈ ಶಾಪಲ್ಲಿ ಅವೈಲೇಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೀವಿಲ್ಲೇನೇ ನೋಡ್ತಿದ್ದೀರಾ, ಈ ಸರದ ವೆಯ್ಟ್ ಬಂದು ನಿಮಗೆ ಏಯ್ಟಿ ಗ್ರಾಮ್ಸ್ ಇದೆ. ಸ್ಕ್ರೀನ್ ಮೇಲೆ ವೆಯ್ಟ್ ಕೊಟ್ಟಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಅದಕ್ಕಿಂತ ಸ್ವಲ್ಪ ವೆಯ್ಟ್ ಇದೆ ಅಂತಲೇ ಅನಿಸುತ್ತೆ. ಇದು ಅಷ್ಟೇ ಹವಳಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸರ ಬಂದು ಎರಡರಲ್ಲೂ ಸೇಮ್ ಇದೆ ಅಂತಲೇ ಹೇಳ್ಬೋದು. ಬಟ್ ಪೆಂಡೆಂಟ್ ಮಾತ್ರ ಚೇಂಜ್ ಬರುತ್ತೆ ನಿಮಗೆ. ಪೆಂಡೆಂಟಲ್ಲಿ ನೋಡಿ ಮರೂನ್ ಕಲರ್ ಸ್ಟೋನ್ಸನ್ನು ಕೊಟ್ಟಿದ್ದಾರೆ, ಕೆಳಗಡೆ ಬಂದು ಗೋಲ್ಡ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಪೆಂಡೆಂಟ್ ಮಾತ್ರ ಚೇಂಜ್ ಬರುತ್ತೆ ನೋಡಿ. ಒಂದಕ್ಕಿಂತ ಒಂದು ಎಷ್ಟು ಸೂಪರಾಗಿದೆ ಅಂತ ಅಂದರೆ ಈ ರೀತಿ ಪೆಂಡೆಂಟ್ಗಳಲ್ಲೂ ವೆರೈಟಿ ಕಲೆಕ್ಷನ್ಸ್ನಲ್ಲಿ ಸಿಗೋದ್ರಿಂದ ಸರಗಳು ಒಂದೊಂದು ರೀತಿ ಡಿಫ್ರೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ಆಗಲೇ ತೋರಿಸಿದ ಸರನೇ ಒಂದು ಡಿಫ್ರೆಂಟ್ ರೀತಿಯಲ್ಲಿತ್ತು, ಬಟ್ ಇದು ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬಂದು ಎಂಬತ್ತು ಗ್ರಾಮ್ ಇದೆ. ಈ ಸರ ಬಂದು ನಿಮಗೆ ಚಾಮುಂಡೇಶ್ವರಿ ಜ್ಯುವೆಲ್ಸ್ ಈ ಶಾಪಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ನೀವು ಅವ್ರಿಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರು ಅವ್ರು ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು.
ಓಕೆ ಫ್ರೆಂಡ್ಸ್, ನೀವಿಲ್ಲೇ ನೋಡ್ತಿದ್ದೀರಾ, ಈ ಸರದ ವೆಯ್ಟ್ ಬಂದು ನಿಮಗೆ ನಲ್ವತ್ತ್ಮೂರು ಗ್ರಾಮ್ ಬರುತ್ತೆ. ಸ್ಕ್ರೀನ್ ಮೇಲೇ ವೆಯ್ಟ್ ಮೆನ್ಷನ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ಅವಳದ ಸರ ಅಂತ ಕರೀತಾರೆ. ಆ ಕಡೆ ಈ ಕಡೆ ಅವಳ ಬಂದು ಮಧ್ಯದಲ್ಲಿ ಒಂದೊಂದು ಚಿನ್ನದ ಗುಂಡುಗಳನ್ನ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೆಂಡೆಂಟಲ್ಲೂ ಅಷ್ಟೇ ಫುಲ್ ಅವಳಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದೊಂಥರ ಡಿಫ್ರೆಂಟ್ ಆಗಿದೆ ಪೆಂಡೆಂಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ. ಇದು ಒಂದು ಸಿಂಗಲ್ ಲೇಯರಲ್ಲಿದೆ. ನಾನು ಆಗಲೇ ತೋರಿಸಿದ್ದು ಬಂದು ಡಬಲ್ ಲೇಯರಲ್ಲಿತ್ತು, ಬಟ್ ಅದು ಸ್ವಲ್ಪ ವೆಯ್ಟ್ ಇತ್ತು. ಬಟ್ ಇದು ಲೋ ವೆಯ್ಟಲ್ಲಿ ತೋರಿಸ್ತಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ನಲ್ವತ್ತ್ಮೂರು ಗ್ರಾಮ್ ಇದೆ ಅಂತ ಅನಿಸೋದೇ ಇಲ್ಲ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಬೇಡ ಅಂದರೆ ಬ್ಯಾಕ್ ಚೈನ್ ಕೂಡ ಮಾಡಿಸ್ಕೋಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಫುಲ್ ಗೋಲ್ಡಲ್ಲೇ ಕೊಟ್ಟಿದ್ದಾರೆ, ತುಂಬ ಗಟ್ಟಿ ಬರುತ್ತೆ ಇದೆಲ್ಲ ಸರಗಳು. ಓಕೆ ಫ್ರೆಂಡ್ಸ್, ಮುಂದೆ ವಿಡಿಯೋನಲ್ಲಿ ನಾನು ನಿಮಗೆ ಇದಕ್ಕೆ ಮ್ಯಾಚ್ ಆಗೋ ರೀತಿಯಲ್ಲಿ ಇಯರಿಂಗ್ಸ್ಗಳನ್ನ ಕೂಡ ತೋರಿಸ್ತೀನಿ ನೋಡಿ. ಜಸ್ಟ್ ಫೈವ್ ಟು ಸಿಕ್ಸ್ ಗ್ರಾಮ್ಸಿಂದನೇ ಸಿಗುತ್ತೆ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಎಲ್ಲ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ ನೋಡಿ. ಈ ಸರ ಬಂದು ನಿಮಗೆ ಲಲಿತ್ ಜ್ಯುವೆಲ್ಸ್ ಚಕ್ನಳ್ಳಿ ಈ ಶಾಪಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಅಥವಾ ನೀವು ಅವ್ರ ಕಾಲ್ ಕೊಟ್ಟು ಮಾಡ್ಬೋದು, ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೀವಿಲ್ಲ ನೋಡ್ತಿದ್ದೀರಾ, ಈ ಇಯರಿಂಗ್ ವೆಯ್ಟ್ ಬಂದು ನಿಮಗೆ ಐದು ಗ್ರಾಮ್ ಏಳ್ನೂರ ಎಪ್ಪತ್ತು ಮಿಲಿ ಇದೆ. ಸ್ಕ್ರೀನ್ ಮೇಲೆ ವೆಯ್ಟ್ ಮೆನ್ಷನ್ ಮಾಡಿದ್ದೀನಿ ನೋಡಿ. ನಾನು ಆಗಲೇ ತೋರಿಸಿದ ಮೂರು ಸರಕ್ಕೂ ಈ ಇಯರಿಂಗ್ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಫುಲ್ ಅವಳಗಳನ್ನ ಯೂಸ್ ಮಾಡಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಒಂದು ಅವಳ ಕೊಟ್ಟಿದ್ರೆ ಒಂದು ಚಿನ್ನದ ಗುಂಡುಗಳನ್ನ ಯೂಸ್ ಮಾಡಿ ಇದನ್ನು ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಬರುತ್ತೆ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಕೂಡ ಜಸ್ಟ್ ಐದು ಗ್ರಾಮ್ನಲ್ಲಿನೇ ಕೊಟ್ಟಿದ್ದಾರೆ ನೋಡಿ. ನಿಮಗೆ ಅವಳದಲ್ಲಿ ಬೇಡಪ್ಪ ಅಂದರೆ ಅದಕ್ಕೆ ಮ್ಯಾಚ್ ಆಗೋ ರೀತಿ ಸ್ಟೋನಲ್ಲಿ ಸಹ ಇಯರಿಂಗ್ಸ್ನ ತೋರಿಸ್ತೀನಿ ನೋಡಿ. ಈ ಇಯರಿಂಗ್ ವೆಯ್ಟ್ ಬಂದು ನಿಮಗೆ ಐದು ಗ್ರಾಮ್ ನಾನ್ನೂರ ಅರವತ್ತು ಮಿಲಿ ಇರ್ತಕ್ಕಂಥದ್ದು. ಸ್ಕ್ರೀನ್ ಮೇಲೆ ಇದರ ವೆಯ್ಟ್ ಕೊಟ್ಟಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಸ್ಟೋನ್ ಬೇಡಪ್ಪ ಅಂದರೆ ಅವಳ ಕೂಡ ಹಾಕಿಸ್ಕೊಂಡು ಮಾಡಿಸ್ಕೋಬೋದು. ನಿಮಗೆ ಎರಡು ರೀತಿಯಲ್ಲಿ ಡಿಫ್ರೆಂಟ್ ಆಗಿರೋ ಇಯರಿಂಗ್ಸ್ಗಳನ್ನ ತೋರಿಸಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸರಕ್ಕೆ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ಜಸ್ಟ್ ಐದು ಗ್ರಾಮ್ ನಾನ್ನೂರ ಅರವತ್ತು ಮಿಲಿನಲ್ಲಿದೆ ಇದು. ಈ ಎರಡು ಇಯರಿಂಗ್ ಬಂದು ಲಲಿತ್ ಜ್ಯುವೆಲ್ಸ್ ಜಕ್ನಳ್ಳಿ ಈ ಶಾಪಲ್ಲಿ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರೋ ಸರದ ವೆಯ್ಟ್ ಬಂದು ಫಿಫ್ಟಿ ಟು ಸಿಕ್ಸ್ಟಿ ಗ್ರಾಮ್ಸ್ ಒಳಗಡೆನೆ ಸಿಕ್ಬಿಡುತ್ತೆ. ಇದನ್ನು ಜಡಸ್ ಚೈನ್ ಅಂತ ಕೂಡ ಕರಿಬೋದು. ನಾನು ನಿಮಗೆ ಇದರಲ್ಲೂ ಅಷ್ಟೇ ಎರಡು ರೀತಿಯಲ್ಲಿ ಇರುವಂಥ ಸರಗಳನ್ನ ತೋರಿಸ್ತೀನಿ ನೋಡಿ. ಹಾಗೆ ಇದಕ್ಕೆ ಮ್ಯಾಚಿಂಗ್ ಆಗೋ ಇಯರಿಂಗ್ಸ್ಗಳನ್ನ ಕೂಡ ತೋರಿಸ್ತೀನಿ ನೋಡಿ ಮುಂದೆ ವಿಡಿಯೋನಲ್ಲಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರೋ ಸರ ಬಂದು ಟೂ ಲೇಯರಲ್ಲಿ ಇರುವಂಥ ಜೇಡ ಚೈನ್. ಇದರಲ್ಲಿ ನೀವು ಬೇಕಂದರೆ ಸಿಂಗಲ್ ಲೇಯರಲ್ಲಿ ಕೂಡ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ನೀವು ನೋಡ್ಬೋದು ಬ್ಯಾಕ್ ಚೈನ್ಗೆ ಯಾವ ರೀತಿ ಥ್ರೆಡ್ ಆಗಲಿ ಅಥವಾ ರಿಂಗ್ ಆಗಲಿ ಯೂಸ್ ಮಾಡಿಲ್ಲ, ಫುಲ್ ಗೋಲ್ಡನ್ನೇ ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸರದಲ್ಲಿ ನೋಡ್ಬೋದು ನೀವು, ಆ ಕಡೆ ಈ ಕಡೆ ಜೇಡ ಬಂದರೆ ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡುಗಳನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು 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 ಇಂಚು ಒಂದೂವರೆ ಇಂಚು ಗೋಲ್ಡ್ ಬಂದರೆ ಮಧ್ಯದಲ್ಲಿ ಒಂದು ಜೇಡ ಮತ್ತು ಗೋಲ್ಡ್ ಗುಂಡುಗಳನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಪೆಂಡೆಂಟ್ ವಿಷಯಕ್ಕೆ ಬರೋದಾದರೆ ಒಂದಕ್ಕಿಂತ ಒಂದು ಪೆಂಡೆಂಟ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಆಗಲೇ ಅವಳು ಸರದಲ್ಲಿ ತೋರಿಸಿದ ಆಲ್ಮೋಸ್ಟ್ ಸೇಮ್ ಬರುತ್ತೆ ಈ ಪೆಂಡೆಂಟ್ ಸಹ. ನಿಮಗೆ ಯಾವ ರೀತಿ ಪೆಂಡೆಂಟ್ ಬೇಕೋ ಆ ರೀತಿ ಹಾಕಿಸ್ಕೊಂಡು ನೀವು ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ವಿಜಯ ಗೋಲ್ಡ್ ಈ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇರ್ತಕ್ಕಂಥದ್ದು. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರೋ ಸರದ ವೆಯ್ಟ್ ಬಂದು ನಲ್ವತ್ತು ಗ್ರಾಮ್ ಬರುತ್ತೆ. ಸ್ಕ್ರೀನ್ ಮೇಲೇ ಕೊಟ್ಟಿದ್ದೀನಿ ನೋಡಿ. ನಾನು ಆಗಲೇ ತೋರಿಸಿದ ಸರಕ್ಕೆ ಆಲ್ಮೋಸ್ಟ್ ಸೇಮ್ ಇದೆ ಅಂತಲೇ ಹೇಳ್ಬೋದು. ಪೆಂಡೆಂಟನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ ಮತ್ತು ರೆಡ್ ಸ್ಟೋನ್ಸನ್ನು ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪೆಂಡೆಂಟ್ ಕೂಡ. ಇದಕ್ಕೆ ಮ್ಯಾಚ್ ಆಗೋ ರೀತಿಯಲ್ಲಿ ನಾನು ನಿಮಗೆ ಮುಂದೆ ಓಲೆನೂ ಸಹ ತೋರಿಸ್ತೀನಿ ನೋಡಿ. ಈ ಜೇಡ ಓಲೆ ಬಂದು ನಿಮಗೆ ನಾಲ್ಕು ಗ್ರಾಮ್ ಆರುನೂರ ಮೂವತ್ತು ಮಿಲಿ ಇದೆ. ಸ್ಕ್ರೀನ್ ಮೇಲೇ ಕೊಟ್ಟಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಗ್ರೀನ್ ಕಲರ್ ಜೇಡ ಗುಂಡುಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ ಮತ್ತು ಗೋಲ್ಡ್ ಗುಂಡುಗಳನ್ನ ಸಹ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದೆಲ್ಲ ತುಂಬ ಗಟ್ಟಿ ಬರುತ್ತೆ ಅಂತ ಹೇಳ್ಬೋದು. ಜಸ್ಟ್ ನಾಲ್ಕು ಗ್ರಾಮಲ್ಲೇ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ನಾನು ಆಗಲೇ ತೋರಿಸಿದ ಎರಡು ಸರಕ್ಕೂ ಈ ಇಯರಿಂಗ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಿಮ್ಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ನೀವು ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರೋ ಸರದ ವೆಯ್ಟ್ ಬಂದು ನಿಮಗೆ ನಲ್ವತ್ತೇಳು ಗ್ರಾಮ್ ಬರುತ್ತೆ. ಸ್ಕ್ರೀನ್ ಮೇಲೇ ಕೊಟ್ಟಿದ್ದೀನಿ ನೋಡಿ. ನಾನು ಆಗಲೇ ಬರೀ ಅವಳದ ಸರ ಇಲ್ಲ ಬರೀ ಜಡದ ಸರ ತೋರಿಸಿದೆ, ಬಟ್ ಇದರಲ್ಲಿ ಎರಡನ್ನೂ ಮಿಕ್ಸ್ ಮಾಡಿರೋವಂಥ ಸರ ಇದು. ತುಂಬಾ ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ಬರೀ ಎರಡತ್ರ ಅವಳ ಮತ್ತು ಜೇಡಗಳನ್ನ ಬರೀ ಎರಡತ್ರ ಮಾತ್ರ ಯೂಸ್ ಮಾಡಿದ್ದಾರೆ. ಇದು ಅಷ್ಟೇ ತುಂಬ ಗಟ್ಟಿ ಬರುತ್ತೆ ಅಂತಲೇ ಹೇಳ್ಬೋದು. ಪೆಂಡೆಂಟನ್ನು ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಇದಕ್ಕೆ ಮ್ಯಾಚ್ ಆಗೋ ರೀತಿಯಲ್ಲಿ ನಾನು ನಿಮಗೆ ಮುಂದೆ ಒಂದು ಇಯರಿಂಗ್ ಸಹ ತೋರಿಸ್ತೀನಿ ನೋಡಿ. ಆ ಇಯರಿಂಗ್ ಸಹ ಇದಕ್ಕೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಲೈಟ್ ವೇಟಲ್ಲಿ ಸಹ ಇದೆ ಆ ಇಯರಿಂಗು. ನಿಮಗೆ ಬೇಕಂದರೆ ಈ ಸರಕ್ಕೆ ಮ್ಯಾಚಿಂಗ್ ಆಗಿ ಇದನ್ನು ಅದನ್ನು ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿದ್ದೀರಲ್ಲ ಈ ಇಯರಿಂಗ್ ವೇಟ್ ಬಂದು ಐದು ಗ್ರಾಮ್ ಆರುನೂರು ಮಿಲಿ ಇದೆ. ಸ್ಕ್ರೀನ್ ಮೇಲೇ ಕೊಟ್ಟಿದ್ದೀನಿ ನೋಡಿ. ನಾನು ಆಗಲೇ ತೋರಿಸಿದ ಸರಕ್ಕೆ ಈ ಇಯರಿಂಗ್ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅವಳ ಮತ್ತು ಜೇಡ ಮತ್ತು ವೈಟ್ ಕಲರ್ ಮುತ್ತುಗಳನ್ನ ಸಹ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಎರಡೂ. ಈ ಇಯರಿಂಗ್ ಬಂದು ನಿಮಗೆ ಲಲಿತ್ ಜ್ಯುವೆಲ್ಸ್ ಚಕ್ನಳ್ಳಿ ಈ ಶಾಪಲ್ಲಿ ಅವೈಲೇಬಲ್ ಇರ್ತಕ್ಕಂಥದ್ದು. ನೀವು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇಲ್ಲಿ ಏನೇ ನೋಡ್ತಿದ್ದೀರಾ, ಈ ಇಯರಿಂಗ್ಗಳ ವೆಯ್ಟ್ ಬಂದು ನಿಮಗೆ ಐದು ಗ್ರಾಮ್ ಇದೆ. ಎಲ್ಲ ಇಯರಿಂಗ್ಸ್ಗಳು ಅಷ್ಟೇ. ನಾನು ನಿಮಗೆ ಇಲ್ಲಿ ಐದು ಥರದ ಇಯರಿಂಗ್ಸ್ಗಳನ್ನ ತೋರಿಸ್ತಿದ್ದೀನಿ ನೋಡಿ. ನಾನು ಆಗಲೇ ತೋರಿಸಿದ ಸರಕ್ಕೆ ನಿಮ್ಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಕಸ್ಟಮೈಸ್ ಮಾಡಿಸ್ಕೋಬೋದು ನೀವು ಈ ರೀತಿಯಾಗಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಗಲೇ ತೋರಿಸಿದ ಇಯರಿಂಗ್ಸ್ ಬೇಡ ಅಂದರೆ ಈ ಥರದ ಇಯರಿಂಗ್ಸ್ಗಳನ್ನ ಸಹ ನೀವು ಮಾಡಿಸ್ಕೋಬೋದು ಅಂತ ಇಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಈ ಇಯರಿಂಗ್ಸ್ಗಳು ಅಷ್ಟೇ ಲಲಿತ್ ಜ್ಯುವೆಲ್ಸ್ ಚಕ್ನಳ್ಳಿ ಈ ಶಾಪಲ್ಲಿ ಅವೈಲೇಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ. ಅಥವಾ ನೀವು ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರೋ ಸರದ ವೆಯ್ಟ್ ಬಂದು ನಿಮಗೆ ಕಂಪ್ಲೀಟ್ ಸೆಟ್ ಬಂದು ನಿಮಗೆ ನಲ್ವತ್ತು ಗ್ರಾಮ್ ಬರುತ್ತೆ. ಸ್ಕ್ರೀನ್ ಮೇಲೇ ಕೊಟ್ಟಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆಗಲೇ ತೋರಿಸಿದ ಅವಳದ ಸರದ ಥರನೇ ಇದೆ, ಬಟ್ ಇದರಲ್ಲಿ ಅವಳಗಳನ್ನ ಯೂಸ್ ಮಾಡಿಲ್ಲ, ಬ್ಲ್ಯಾಕ್ ಕಲರ್ ಬೀಡ್ಸ್ಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ.
ಪೆಂಡೆಂಟ್ ಬಂದು ನಿಮಗೆ ಲಕ್ಷ್ಮಿ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಕೆಳಗಡೆ ಬಂದು ಬ್ಲ್ಯಾಕ್ ಕಲರ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಇದಕ್ಕೆ ಮ್ಯಾಚಿಂಗ್ ಆಗಿರುವಂಥ ಇಯರಿಂಗ್ಸ್ಗಳನ್ನ ಸಹ ಕೊಟ್ಟಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಅಷ್ಟೇ ವೇರ್ ಮಾಡಿದ್ರೆ. ಇದು ಅಷ್ಟೇ ತುಂಬ ಗಟ್ಟಿ ಬರುತ್ತೆ. ನೋಡೋದಕ್ಕೆ ಲೈಟ್ ವೆಯ್ಟಲ್ಲಿ ಇದ್ರೂ ಸಹ ತುಂಬ ಗಟ್ಟಿಯಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಸೆಟ್ ಬಂದು ಕಂಪ್ಲೀಟ್ ಸೆಟ್ ನಿಮಗೆ ಶ್ರೀ ಚೌಡೇಶ್ವರಿ ಜ್ಯುವೆಲರಿ, ಮಹಾಲಕ್ಷ್ಮಿ ಲೇಔಟ್ ಈ ಶಾಪಲ್ಲಿ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ, ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you, thanks for watching, bye.